ಏನ್ ಬೇಕಾದ್ರೂ ಯಾರು ಬೇಕಾದ್ರೂ ಮಾತಾಡೋದು. ಇದು ನಮ್ಮ ಧರ್ಮ, ನಮ್ಮ ಕರ್ಮ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ನಂಬಿಕೆ. ಆಯ್ತಾ? ಗಂಗೆ ಆಗಲಿ, ಕಾವೇರಿ ಆಗಲಿ, ಕೃಷ್ಣ ಆಗಲಿ, ಬ್ರಹ್ಮಪುತ್ರ ಆಗಲಿ, ಗಂಗಾವತಿ ಆಗಲಿ, ವೃಷಭವತಿ ಆಗಲಿ, ಯಾರೂ ಇಲ್ಲ. ಈ ನೀರಿಗೆ ಬಣ್ಣನೂ ಇಲ್ಲ, ಟೇಸ್ಟು ಇಲ್ಲ, ಆಕಾರನೂ ಇಲ್ಲ. ಎಲ್ಲರಿಗೂ ನೀರು ಬೇಕು. ಒಬ್ರು ಅಶೋಕ ಅಂತ ಯಾಕೆ ಹೆಸರಿಟ್ಕೊಂಡಿದ್ದಾರೆ? ನಾನು ಕಲ್ಲು ಅಂತ ಇಟ್ಕೊಬೋದಾಯ್ತಲ್ಲ, ಕಲ್ಲ ಬಣ್ಣ ಅಂತ ನಡೀತಲ್ಲ. ಅವ್ರವ್ರು ಏನೇನೋ ಅವ್ರವ್ರದ್ದು ಮಾಡ್ತಾರೆ. ಸೊ ಯಾಕೆ ಅವ್ರಿಗೆ ಏನು ಹೆಚ್ಚು ಕಮ್ಮಿ ಆಗಿದೆ ಗೊತ್ತಿಲ್ಲ, ಪ್ರಾಬ್ಲಮ್ ಇರ್ಬೇಕು. ನನ್ನ ವೈಯಕ್ತಿಕವಾದ ನಂಬಿಕೆ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. It is ನನ್ನ ವೈಯಕ್ತಿಕವಾದಂಥ ನಂಬಿಕೆ, ನನ್ನ ಭಕ್ತಿ. ಯಾರ ಮೇಲೆ ಭಕ್ತಿನೋ ಏನು ಭಕ್ತಿನೋ ನನ್ಗೆ ಬಿಟ್ಟಿದ್ದು.
ಸರ್, ಅವ್ರ ಮನೇಲಿ ಆಗ್ತಿರುವಂತ ಗಲಾಟೆಗಳು, ಆ ಫಜೀತಿಗಳೆಲ್ಲ ಮುಚ್ಚಿಟ್ಕೊಳ್ಳೋದಕ್ಕೆ ಈ ರೀತಿ ಪ್ರಯತ್ನಗಳಾಗ್ತಿದ್ಯಾ ನಿಮ್ಮ ಹೆಸರು ತಗೊಳ್ಳೋದು?
ಅದೇ ಹೇಳ್ದೆ ಅವ್ರಿಗೇನು, ನಾನು ಹೇಳ್ದೆ ಒಂದೇ ಮಾತಲ್ಲ, ಅವ್ರಿಗೆ ಏನೇನು ಪ್ರಾಬ್ಲಮ್ ಇದೆಯೋ ನನಗೆ ಗೊತ್ತಿಲ್ಲ ಅಂತ. ಆ ಏನೇನು ಪ್ರಾಬ್ಲಮ್ ಇದೆಯೋ ನನಗೆ ಗೊತ್ತಿಲ್ಲ. ಅವ್ರ ಪ್ರಾಬ್ಲಮ್ ಟ್ವೀಟರು ಮಾಡಲಿ, ಭಾಷಣ ಮಾಡಲಿ, ಅವ್ರಿಗೆ ನಾನು ಉತ್ತರ ಕೊಡೋಕ್ಕೂ ನಂಗೆ ಇಷ್ಟ ಇಲ್ಲ.
ಅಲ್ಲ, ನಿಮ್ಮ ಹೆಸರು ತಗೊಳ್ಳೋದು ಸರ್, ಅವರ ಹುಳುಕನ್ನ ಮುಚ್ಚಿಟ್ಕೊಳ್ಳೋ.
ಇಲ್ಲ, ಅದನ್ನ ನನ್ನ ಹೆಸರು ತಗೊಂಡ್ರೆ ಅವ್ರಿಗೆ ಮಾರ್ಕೆಟ್ ಯಾರಿಗೇ ಆಗಲಿ, ಅವ್ರಿಗೆ ನನ್ನ ಹೆಸರು ತಗೊಳ್ಳಿಲ್ಲ ಅಂದ್ರೆ ಕೆಲವ್ರಿಗೆ ನಿದ್ದೆನೂ ಬರೋದಿಲ್ಲ, ಕೆಲವ್ರಿಗೆ ಶಕ್ತಿನೂ ಬರೋದಿಲ್ಲ, ಉತ್ಸಾಹನೂ ಬರೋದಿಲ್ಲ, ಹುಮ್ಮಸ್ಸು ಬರೋದಿಲ್ಲ. ಅದಕ್ಕೆ ನಮ್ಮ ಬಗ್ಗೆ ಎಲ್ಲ ಮಾತಾಡ್ತೀವಿ.
ಸರ್, ಕುಂಭಮೇಳಗೆ ತಾವು ಹೋಗ್ತೀರಾ ಸರ್? ಅದ್ರ ಬಗ್ಗೆ.
ಅದು ಬಿಡ್ರಿ, ನಾನು ಹೋಗ್ತೀನೋ ಬಿಡ್ತೀನೋ ನನ್ಗೆ ಬಿಟ್ಟಿದ್ದದು. It is my, ನನ್ನ ನಂಬಿಕೆ ಅದು. ನಾನು ಹೋಗ್ತೀನೋ ಬಿಡ್ತೀನೋ ಅದು ನನ್ನ ವಿಚಾರ, ನನ್ನ ವೈಯಕ್ತಿಕವಾದ ವಿಚಾರ. ದಿನ ಆಯ್ತು ಪೂಜೆ ಮಾಡೋದು ನಂದೇ. ಹಣೆ ಕುಂಕುಮನೋ ವಿಭೂತಿನೋ ರುದ್ರಾಕ್ಷಿನೋ ಏನು ಹಾಕೊಳ್ಳೋದು ನಂದೇ. ಕೆಲವರು ಸೂಟು ಬೂಟ್ ಹಾಕೋತಾರೆ, ಕೆಲವರು ಜು ಪಂಚೆ ಹಾಕೋತಾರೆ, ಕೆಲವರು ಶರ್ಟ್ ಹಾಕೋತಾರೆ, ಕೆಲವರು ಜುಬ್ಬ ಹಾಕೋತಾರೆ, ಕೆಲವರು ಹಾಫ್ ಶರ್ಟ್ ಹಾಕೋತಾರೆ. ಒಬ್ಬೊಬ್ಬರು ಇಷ್ಟ ಬಂದಂಗೆ ಅವ್ರು ಇರ್ತಾರೆ. ಅದಕ್ಕೆ ನಾನು ನಿಮ್ದೇ ಮಾಡೋಕ್ಕಾಗ್ತದೆ. ಈಗ ನೀವೇನು ಮೀಡಿಯಾಲಿ ಈಗ ಒಂದು ಇಪ್ಪತ್ತೈದು ಜನ ಇದೆ, ಇಪ್ಪತ್ತೈದು ಜನ ಇಪ್ಪತ್ತೈದು ಬಣ್ಣ ಬಟ್ಟೆ ಹಾಕೋತಾರಪ್ಪ. ಕೆಲವ್ರಿಗೆ ಕೆಂಪು ಇಷ್ಟ, ಕೆಲವ್ರಿಗೆ ಕಪ್ಪು ಇಷ್ಟ, ಕೆಲವ್ರಿಗೆ ನೀಲಿ ಇಷ್ಟ, ಅವ್ರು ಒಂದೊಂದು ಇಷ್ಟ.
ಅಲ್ಲ, ಅದು ಅವ್ರವ್ರ ನಂಬಿಕೆ ವಿಚಾರ ಸರ್. ಆದ್ರೆ ಖರ್ಗೆ ಅವರು ಆಡಿದ ಮಾತಿಗೆ ಈಗ.
ಅದು ಯಾವುದೋ ಒಂದು ವಿಚಾರದಲ್ಲಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಯಾಕೆ ನೀವು ಎಲ್ಲರಿಗೂ ತಂದಿಕ್ಕಕ್ಕೆ ಏನಾದ್ರು ಮಾಡಿ ಇದ್ರಲ್ಲೇನೆ ಬೆಳೆ ಬೇಯಿಸ್ಕೊಂಡು ಇದ್ರಲ್ಲೇ ಟಿ ಆರ್ ಪಿ ನಡೆಸಿ.